ಇನ್ನು ಶ್ವೇತಪತ್ರವನ್ನ ಹೊರಡಿಸ್ತೀವಿ ಅಂತ ಹೇಳಿದಂತಹ ಪ್ರಧಾನಿ Narendra Modi ಅವರು ಹಿರಿಯ ಸಚಿವರೊಂದಿಗೆ ಚರ್ಚೆಯನ್ನ ನಡೆಸಿದ್ದಾರೆ. ಕೇವಲ ಶ್ವೇತಪತ್ರಕ್ಕೇನೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆಗಳನ್ನ ನಡೆಸಿದ್ದಾರೆ. ಅಲ್ಲಿ ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಆಗಿರ್ಬೋದು, ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಹೀಗೆ ಪ್ರಮುಖರು ಒಂದಷ್ಟು ಜನ ಸೇರ್ಕೊಂಡು ಶ್ವೇತಪತ್ರವನ್ನ ಹೊರಡಿಸಬೇಕಾ ಬೇಡವಾ, ಹೊರಡಿಸಿದ್ರೆ ಯಾವ ರೀತಿ ಅದನ್ನ ಮಂಡನೆ ಮಾಡಬೇಕು, ಯಾವ ರೀತಿ ಯು ಪಿ ಎ ಸರ್ಕಾರವನ್ನ ಕಟ್ ಹಾಕಬೇಕು ಅನ್ನೋ ಸ್ಟ್ರಾಟರ್ಜಿಗಳ ಬಗ್ಗೆ ಚರ್ಚೆಯನ್ನ ನಡೆಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗಾದ್ರೆ ಯಾವ ಹೆಜ್ಜೆಯನ್ನ ಇಡಲಿದ್ದಾರೆ ಪ್ರಧಾನಿ ಮೋದಿ ಅವರು? ಈ ಕುರಿತಂತೂ ಏನೇನ ಯಾವುದನ್ನ ತೀರ್ಮಾನ ಮಾಡಿ ತಗೊಂಡಿದ್ದಾರೆ, ಇದರಿಂದ ದೇಶದ ಜನತೆ ಮೇಲೆ ಅಥವಾ ಅವರ ಸೈಕಾಲಜಿ ಮೇಲೆ, ಅವ್ರ ಮೆಂಟಲ್ ಮೆಂಟಾಲಿಟಿ ಮೇಲೆ ಯಾವ ರೀತಿ ಪ್ರಭಾವ ಬೀರ್ಲಿದೆ ಯು ಪಿ ಎ ಸರ್ಕಾರನ ಇಟ್ಕೊಂಡು, ನೋಡೋಣ ಏನ್ ಹೇಳುತ್ತೆ ವರದಿ ಅಂತ.
ಸಂಸತ್ತಿನ ಬಜೆಟ್ ಅಧಿವೇಶನದಲ್ಲಿ ಕಾಂಗ್ರೆಸ್ನ ಹತ್ತು ವರ್ಷಗಳ ಅಧಿಕಾರಾವಧಿಯ ವಿರುದ್ಧ ಇಂದು ಶ್ವೇತಪತ್ರವನ್ನ ತರಲು ಮೋದಿ ಸರ್ಕಾರ ಸಿದ್ಧತೆ ನಡೆಸಿದೆ. ಇದಕ್ಕೂ ಮುನ್ನ ಪ್ರಧಾನಿ ಮೋದಿ ಇಂದು ಸಂಸತ್ನಲ್ಲಿ ಮಹತ್ವದ ಸಭೆ ನಡೆಸಿದ್ದಾರೆ. ಪ್ರಧಾನಿ ಮೋದಿ ಅವರು ಹಿರಿಯ ಸಚಿವರೊಂದಿಗೆ ಸಭೆ ನಡೆಸಿದ್ದು, ಇದರಲ್ಲಿ ಪ್ರಹ್ಲಾದ್ ಜೋಶಿ, ರಾಜನಾಥ್ ಸಿಂಗ್ ಸೇರಿದಂತೆ ಹಲವು ಹಿರಿಯ ಸಚಿವರು ಉಪಸ್ಥಿತರಿದ್ದರು. ಮಧ್ಯಾಹ್ನದ ನಂತರ ಸಂಸತ್ನಲ್ಲಿ ಮಂಡಿಸಬಹುದಾದ ಶ್ವೇತಪತ್ರಕ್ಕೆ ಸಂಬಂಧಿಸಿದಂತೆ ಈ ಸಭೆ ನಡೆಸಲಿದೆ ಎಂದು ನಂಬಲಾಗಿದೆ. ಎರಡ್ ಸಾವಿರದ ಹದಿನಾಲ್ಕರ ಮೊದಲು ಆರ್ಥಿಕತೆಯ ದುರ್ನಿರ್ವಹಣೆ ಕುರಿತು ಮೋದಿ ಸರ್ಕಾರ ಇಂದು ಮಧ್ಯಾಹ್ನ ಶ್ವೇತಪತ್ರವನ್ನ ಮಂಡಿಸಲಿದೆ ಎಂದು ನಂಬಲಾಗಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿಯೇ ಪ್ರಧಾನಿ Narendra Modi ನೇತೃತ್ವದಲ್ಲಿ ಮೊದಲ ಬಾರಿಗೆ ಸರ್ಕಾರ ರಚನೆಯಾಯಿತು. ಅದಕ್ಕೂ ಮುನ್ನ ಮನಮೋಹನ್ ಸಿಂಗ್ ನೇತೃತ್ವದ ಸರ್ಕಾರ ಸತತ ಹತ್ತು ವರ್ಷಗಳ ಕಾಲ ಅಂದ್ರೆ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಇತ್ತು. ಮೋದಿ ಸರ್ಕಾರದ ಎರಡನೇ ಅವಧಿ ಕೂಡ ಶೀಘ್ರದಲ್ಲೇ ಕೊನೆಗೊಳ್ಳಲಿದೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಗುರುವಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಧ್ಯಂತರ ಬಜೆಟ್ ಮಂಡನೆ ವೇಳೆ ಈ ದುರುಪಯೋಗದ ಬಗ್ಗೆ ಶ್ವೇತಪತ್ರ ಹೊರಡಿಸುವ ಬಗ್ಗೆ ಮಾಹಿತಿ ನೀಡಿದರು. ಇನ್ನು ನಿರ್ಮಲಾ ಸೀತಾರಾಮನ್ ಅವರು, ಸರ್ಕಾರವು ಸದನದ ಮೇಜಿನ ಮೇಲೆ ಆರ್ಥಿಕತೆಯ ಬಗ್ಗೆ ಶ್ವೇತಪತ್ರವನ್ನ ಮಂಡಿಸುತ್ತದೆ. ಇದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ನಾವು ಎಲ್ಲಿದ್ದೇವೆ ಮತ್ತು ಈಗ ಎಲ್ಲಿದ್ದೇವೆ ಅಂತ ತಿಳಿಯಬಹುದು. ಆ ವರ್ಷಗಳ ದುರಾಡಳಿತದಿಂದ ಪಾಠ ಕಲಿಯುವುದು ಈ ಶ್ವೇತಪತ್ರದ ಉದ್ದೇಶ ಅಂತ ಹೇಳಿದ್ದಾರೆ.